ನಾನು 2004ನೇ ಇಸ್ವಿಯೊಳಗೆ ಬಿದ್ದಾಗ ಬೀಳ್ಬಾರ್ದಾಗಿತ್ತು. ಅವಾಗ ನಾನು ಸುಮ್ ಕೂಡಿಲ್ಲ. ಈ 21 ವರ್ಷದಿಂದ ಇದನ್ನ ಮಾಡೀನಿ. 2004 ಇಡೀ ರಾಜ್ಯದ ಮತದಾರ ಪಟ್ಟಿಯನ್ನು ಪುನರ್ವಿಮರ್ಶೆ ಮಾಡ್ಲಿಕ್ಕೆ ಹಚ್ಚಿದ್ರೆ ನಮ್ಮಲ್ಲಿ ಶಿವಶೈಲಂ ಅಂತ IAS ಅಧಿಕಾರಿ ಬಂದಿದ್ರು ಬಾಗಲಕೋಟೆ ಜಿಲ್ಲೆಗೆ. ಅವಾಗ ಬೀಳಗಿ ಕ್ಷೇತ್ರದಿಂದ 35,400 ಕೊಟ್ಟಿ ಓಟುಗಳು ಡಿಲೀಟ್ ಆಗಿದಾವ. ಇವತ್ತಿಗೂ ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಸೇಫ್ ಆಗಿ ಟ್ರೆಜರಿ ಒಳಗೆ ಅದಾವ, ಯಾವ ಡಿಲೀಟ್ ಆಗ. ಇದು ಯಾಕೆ ಪ್ರಜಾಪ್ರಭುತ್ವ ಯಾಕೆ ಮಾಡ್ಬೇಕು? ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ಮತದಾರ ತಮಗೆ ಯಾರು ತಿಳಿತದ ಅವ್ರು ಓಟ್ ಹಾಕ್ತಾರೆ, ಯಾರು ಆರಿಸಿ ಬರ್ತಾರೋ ಅವ್ರು ಆಡಳಿತ ಮಾಡಬೇಕು. ಮೋಸದ ಮುಖಾಂತರ ನಾವು ಎಷ್ಟು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಈಗ ಎಲ್ಲ ಊರನ್ನ ಹೊರಗೆ ಬರ್ತಾ ಇದೆ. ನೋಡೋಣ, ಏನು ಸುಪ್ರೀಂ ಕೋರ್ಟ್ನವರಿಗೆ, ಎಲೆಕ್ಷನ್ ಕಮಿಷನ್ದವ್ರು ಏನು ಕೊಡ್ತಾರೆ, ಆಧಾರ ಕೊಡ್ತಾರೆ, ಪ್ರತಿಯೊಂದು ಓಟಿನ ಆಧಾರ ಕೊಡುತ್ತೆ. ಎದಕ್ಕೆ ತೆಗೆದ್ರಿ ಅದನ್ನ ಸತ್ತವ್ರು ತೆಗೆದ್ರು ಅಂತ ಹೇಳಿದ್ರು.